ಇಡೀ ದೇಶವೇ ರಾಮ ಮಂದಿರ ಉದ್ಘಾಟನೆಯ ಸಂಭ್ರಮದಲ್ಲಿರುವಾಗ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರನ್ನು ಬಂಧಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಹುಬ್ಬಳ್ಳಿಯಲ್ಲಿ ವಿಎಚ್ಪಿ ಮುಖಂಡರು ಶಹರ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಡಿಸಿಪಿ ರಾಜೀವ್ ಅವರೊಂದಿಗೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಹಾಗೂ ಮುಖಂಡರು ಚರ್ಚೆ ನಡೆಸಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಿ ಪೊಲೀಸ್ ಇಲಾಖೆಯ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಅವ್ರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ACP ಸಾಹೇಬ್ರೆ ಎಲ್ಲ ಗೊತ್ತದ ಅವ್ರಿಗೆ, ಅವ್ರಿಗೆ ಕೇಳ್ರಿ ಅಂದ್ರೆ ಅವ್ರು ಹೇಳಿದ್ರು ನಮ್ಗೆ, ನೀವು ಬರ್ರಿ, ನಿಮ್ ಜೊತೆ ಸ್ವಲ್ಪ ಮಾತಾಡೋದು ಅಂತ ಹೇಳಿದ್ರು. ಅವ್ರು ಹೇಳಿದ್ರೆ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳ್ರಿ ಅಂತ ನೀವ್ ಹೇಳ್ರಿ, ಅವ್ರು ಬರ್ರಿ, ಅವ್ರು ಯಾವಾಗ ಬರ್ತಾರೋ ಅವ್ರ ತನಕ ಕೂಡ್ತೀವಿ. Sir, without bringing to your notice, how can you go to out of headquarter? ನಿಮ್ ಬಿಟ್ಟು ಹೆಂಗ್ ನಿಮ್ಗೆ ಹೇಳ್ದ ಹೆಂಗ್ ಹೋಗ್ತಾರ ಅವ್ರು? ಅವ್ರು ಹೇಳ್ಬೋದಾಗಿತ್ತು, ಹಂಗಿದ್ರೆ ಅವಾಗ ಎದ್ದು ಹೋಗ್ಬಿಡ್ತಿದ್ವಿ ನಾವು. ಅವ್ರು ಹೇಳಿಲ್ಲ ನಮ್ಗೆ, ಅವ್ರು ಔಟ್ ಆಫ್ ಹೆಡ್ ಕ್ವಾರ್ಟರ್ ಇದ್ದಾರೆ, ಆಮೇಲೆ ಮಾತಾಡೋದು ಅಂತ ಹೇಳಿದ್ರೆ we come back. ಅವ್ರನ್ನ ಹೇಳಿಲ್ಲ ಅವ್ರು. ಅವ್ರು ನಾ ಬಗೆಹರಿಸ್ತೀನಿ ಹೇಳ್ರಿ ವಿಷಯ ಅಂತ. ಅವ್ರಿಗೆಲ್ಲ ವಿಷಯ ಹೇಳಿದ್ವಿ ನಾವು. ನಮ್ಗೆ ಬೇಕಾಗಿದ್ದೇನೆಂದ್ರೆ, without bringing to the notice of the senior officers ಯಾಕೆ ಅರೆಸ್ಟ್ ಮಾಡಿದ್ರು? ಒಂದೇದ್ದು. ಎರಡನೇದ್ದು, ಕೇಸ್ಗಳನ್ನ ಡೆಪ್ತ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರೆ ಬರೀ LPC ಅನ್ನೋ ಕಾರಣಕ್ಕೆ ಹೆಂಗ್ ಅರೆಸ್ಟ್ ಮಾಡ್ತೀರಿ ನೀವು? There are so many LPCs. ನಿಮಗೂ ಗೊತ್ತು, ಎಲ್ಲ ಸ್ಟೇಷನ್ LPC ಇದಾವ.
ನೋಡ್ರಿ ಸರ, ಈಗ ನೋಡ್ರಿ, ಇಲ್ಲಿರುವಂತ ಪೊಲೀಸ್ inspector ಕಮ್ಯುನಲ್ ಅದಾನ.
Sir, is not only random. ಎರಡು ಸರಿ ಆಗಿದೆ. ಇಬ್ರು ಇಲ್ಲೇ ಇದ್ದ ಸ್ಟೇಷನ್ ಒಳಗಡೆ ಇಬ್ರು ಅರೆಸ್ಟ್ ಮಾಡಿರಿ. ಹಂಗಂದ್ರೆ ಬೇರೆ ಸ್ಟೇಷನ್ ಅಂದ್ರೆ ಆ LPC ಇಲ್ವೇ ಇಲ್ಲ. ನಾ ಅದೇ ಕೇಳಿದ್ವಿ ಸರ್, ನಮ್ಮ ಸಂಘಟನೆ ಸಂಬಂಧಪಟ್ಟಂತ ಕೇಸುಗಳು ಬೇರೆ ಎಲ್ಲೂ ಇಲ್ಲ.